ಹಾಯ್ ಹಲೋ ವೀಕ್ಷಕರೇ ನಮಸ್ಕಾರ ಫ್ರೆಂಡ್ಸ್ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು ಬಿಳಿ ಕೂದಲು ಸಮಸ್ಯೆಗಾಗಿ ಇವತ್ತು ಕೂಡ ಒಂದು ನ್ಯಾಚುರಲ್ ಆದಂಥ ಪರಿಹಾರನ ತೊಗೊಂಡು ಬಂದಿದ್ದೀನಿ ಇದನ್ನು ನೀವು ಬಳಸೋದ್ರಿಂದ ನಿಮ್ಮ ಕೂದಲು ನೈಸರ್ಗಿಕವಾಗಿ ನೀವು ಕಪ್ಪು ಮಾಡ್ಕೋಬಹುದು ಯಾವುದೇ ಒಂದು ನಾವು ಕೆಮಿಕಲ್ ಬಳಸೋದಿಲ್ಲ ಇಲ್ಲಿ ನ್ಯಾಚುರಲ್ ಆಗಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಯಾವ ರೀತಿ ನಮ್ಮ ಮನೆಯಲ್ಲಿ ನಾವು ಕೂದಲನ್ನ ಕಪ್ಪು ಮಾಡ್ಕೊಳ್ಬೋದು ಅಂತ ವಿಸ್ತಾರದಲ್ಲಿ ಈ ಒಂದು ವಿಡಿಯೋಲಿ ಹೇಳ್ಕೊಡ್ತೀನಿ ಸ್ಕಿಪ್ ಮಾಡಿದೆ ಪೂರ್ತಿ ನೋಡಿ ವಿಡಿಯೋ ನೋಡಿ ವೀಕ್ಷಕರೇ ನಿಮಗೆ ಇಷ್ಟ ಆದರೆ ಈ ಒಂದು ಚಾನಲ್ ಸಾಯ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಡ ಮಾಡಿದೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ ಇವಾಗ ನೋಡಿ ಮೊದಲಂತೂ ನಾನು ಒಂದು ಬೌಲನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ವಿ ಗ್ಯಾಸಿನ ಫ್ಲೇಮನ್ನ ಆನ್ ಮಾಡಿಕೊಂಡು ಇದರಲ್ಲಿ ಏನು ಹಾಕ್ತೀನಿ ಅಪ್ಪ ಅಂದರೆ ಒಂದು ಲೋಟದಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ ನಾವು ಯಾವ ನೀರು ಕುಡಿಯೋಕ್ಕೆ ಬಳಸ್ತೀವಲ್ಲ ಆ ಒಂದು ನೀರು ಅರ್ಧ ಲೋಟದಷ್ಟು ಇದರಲ್ಲಿ ಸೇರಿಸ್ಕೊಳ್ಬೇಕು ಒಂದೆರಡು ನಿಮಿಷ ಇದನ್ನು ಬಿಸಿ ಆಗೋಕ್ಕೆ ಬಿಡಬೇಕು ವೀಕ್ಷಕರೇ ಭಾಳಷ್ಟು ಚೆನ್ನಾಗಿರುವಂಥ ರೆಮಿಡಿದ್ರೆ ಖಂಡಿತ ಅದನ್ನು ಟ್ರೈ ಮಾಡಿ ನೋಡಿ ಇದನ್ನು ಉಪಯೋಗಿಸಿದ ನಂತರ ನಿಮಗೆ ಬಿಳುಕುದರೂ ಸಮಸ್ಯೆ ಪರಿಹಾರ ಸಿಗೋದು ಅದು ಕೂಡ ನ್ಯಾಚುರಲಿ ಯಾವುದೇ ಒಂದು ಕೆಮಿಕಲ್ ಇಲ್ಲಿ ನಾನೇ ಬಳಸೋ ಹಾಗೂ ಇಲ್ಲ ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ನಾನು ಹಾಕ್ತಾ ಇರೋದು ಟೀ ಪುಡಿ ಟೀ ಪುಡಿ ಅಂತೂ ನಮ್ಮ ಕೂದಲಿಗೆ ನೈಸರ್ಗಿಕವಾಗಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹಾಗಾಗಿ ಟೀ ಪುಡಿನ ಹಾಕೋತಾ ಇದ್ದೀನಿ ಇವಾಗ ನೋಡಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ನೆಕ್ಸ್ಟ್ ಇಂಗ್ರೀಡಿಯಂಟ್ ಏನು ಹಾಕ್ತೀನಿ ಅಂದರೆ ಇಲ್ಲಿ ನಾನು ನೋಡಿರಿ ತೋರಿಸ್ತಾ ಇರೋದು ಕಲ್ಲುಂಜಿ ಪೌಡ್ರ್ ಕಲ್ಲುಂಜಿ ಇರುತ್ತಲ್ಲ ಕಪ್ಪು ಜೀರಿಗೆ ಕೂಡ ಅಂತಾರೆ ಇದನ್ನು ಆ ಒಂದು ಕಲ್ಲುಂಜಿನ ಹುರ್ಕೊಂಡು ಗ್ಯಾಸ್ ಮೇಲೆ ಡ್ರೈ ರೋಸ್ಟ್ ಮಾಡ್ಕೊಂಡು ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ಬೇಕಾದರೂ ಇದನ್ನು ಯಾವಾಗ ಬೇಕಾದರೂ ಅವಾಗ ಯೂಸ್ ಮಾಡ್ಕೋಬೋದು ಅಷ್ಟೊಂದು ಎಫೆಕ್ಟಿವ್ ಆದಂಥ ರೆಮಿಡಿ ಇದೆ ಈ ಒಂದು ಇಂಗ್ರಿಡಿಯಂಟ್ನ ನೀವು ಬಳಸೋದ್ರಿಂದ ನಿಮ್ಮ ಕೂದಲು ಕಪ್ಪು ಕೂಡ ಆಗುತ್ತೆ ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ ಇವಾಗ ನೋಡಿ ಕಲೋಂಜಿ ಪೌಡರ್ನ ಕೂಡ ಒಂದು ಸ್ಪೂನಷ್ಟು ಹಾಕಿದ್ದೀನಿ ಹಾಕಿದ ತಕ್ಷಣ ಕಲರ್ ಎಷ್ಟು ಮಟ್ಟಿಗೆ ಚೇಂಜ್ ಆಗಿದೆ ಅಂತ ನೀವೇ ಇಲ್ಲಿ ನಿಮ್ಮ ಕಣ್ಣಾರೆ ನೋಡ್ಬೋದು ಈ ಒಂದು ರೆಮಿಡಿಯಲ್ಲಿ ನಾವು ಯಾವುದೇ ಒಂದು ಕೆಮಿಕಲ್ನ ಬಳಸ್ತಾ ಇಲ್ಲ ಮನೆಗಳಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸಿ ಈ ಒಂದು ರೆಮಿಡಿನ ಇದ್ದೀನಿ ವೀಕ್ಷಕರೇ ಇವಾಗ ನೋಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಐದರಿಂದ ಹತ್ತು ನಿಮಿಷ ಇದಕ್ಕೆ ಹೀಗೆ ಕುದಿಯಕ್ಕೆ ಇಡಬೇಕು ಭಾಳಷ್ಟು ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಪ್ರಾಪರ್ಟೀಸ್ ಏನಿದೆ ಹಾಕಿರೋ ಇಂಗ್ರೀಡಿಯೆಂಟ್ ಪ್ರಾಪರ್ಟೀಸ್ ಆ ಒಂದು ಇನ್ಗರ್ನಲ್ಲಿ ಬಿಡುಗಡೆ ಆಗುತ್ತೆ ಅಲ್ಲಿವರೆಗೂ ಕುದಿಸ್ಕೊಂಡು ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ನಿ ನೆಕ್ಸ್ಟ್ ಪ್ರಾಸೆಸ್ ಏನಪ್ಪ ಅಂದರೆ ಇಲ್ಲಿ ನೋಡಿ ಮತ್ತೆ ಅದೇ ಗ್ಯಾಸ್ ಮೇಲೆ ನಾನು ಒಂದು ಕಬ್ಬಿಣದ ಹಂಚವನ್ನು ಇಟ್ಟಿದ್ನಿ ಗ್ಯಾಸ್ ಹಚ್ಕೊಂಡು ಇವಾಗ ರೆಡಿ ಮಾಡಿಟ್ಕೊಂಡಿರೋ ಡಿಕಾಷನ್ ಏನಿದೆ ಅಲ್ಲ ಅದನ್ನು ಸೇರಿಸ್ಕೊಳ್ಬೇಕಾಗುತ್ತೆ ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಈ ಒಂದು ರೆಮಿಡಿಯನ್ನು ನೀವು ಟ್ರೈ ಮಾಡಲೇಬೇಕು ಯಾಕಂದರೆ ಬಿಳಿ ಕೂದಲು ಸಮಸ್ಯೆ ಅಂತೂ ಇವತ್ತಿನ ಕಾಲದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾಯಿದೆ ನಾವು ಎಷ್ಟೇ ಒಂದು ಕೆಮಿಕಲ್ನ ಬಳಸಲಿ ಯಾವುದೇ ಹಿಂದಿನ ಹಚ್ಚರೂ ಕೂಡ ಇದನ್ನು ಏನೂ ಕೂಡ ಪರಿಹಾರ ಸಿಗ್ತಾ ಇಲ್ಲ ಅಂದಾಗ ಈ ಥರ ಹೋಮ್ ರೆಮಿಡೀಸ್ ಮಾಡಿಕೊಂಡ್ರು ಭಾಳಷ್ಟು ಒಳ್ಳೇದಿರುತ್ತೆ ವೀಕ್ಷಕರು ಇವಾಗ ನೋಡಿ ಅದರಲ್ಲಿ ನಾನು ಬ್ರೂ ಕಾಫಿ ಇನ್ಸ್ಟೆಂಟ್ ಕಾಫಿ ಇರುತ್ತಲ್ವ ಆ ಒಂದು ಕಾಫಿನ ಒಂದು ಪುಡಿಯಷ್ಟು ಹಾಕಿದ್ದೀನಿ ನಿಮ್ಮ ಹತ್ರ ಯಾವೊಂದು ಕಾಫಿ ಅವೈಲೇಬಲ್ ಇದೆ ಅದನ್ನು ನೀವು ಹಾಕ್ಕೋಬೋದು ಕಾಫಿ ಹಾಕೋದ್ರಿಂದ ಕೂಡ ಕೂದಲು ನೈಸರ್ಗಿಕವಾಗಿ ಕಪ್ಪು ಆಗುತ್ತವೆ ವೀಕ್ಷಕರೇ ಅಷ್ಟೊಂದು ಪವರ್ಫುಲ್ ಆದಂಥ ಇದೆ ನೋಡಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯಕ್ಕೆ ಇಟ್ಟಿದ್ದೀನಿ ಲೋ ಫ್ಲೇಮ್ನಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಏನಪ್ಪ ಅಂದರೆ ಭೃಂಗರಾಜ ಪೌಡರ್ ಭೃಂಗರಾಜ ಪೌಡರ್ನಲ್ಲಿ ಎಷ್ಟು ಸಾಮರ್ಥ್ಯ ಎಷ್ಟು ಶಕ್ತಿ ಹಾಗೂ ಎಷ್ಟು ಇದು ನಮ್ಮ ಕೂದಲಿಗೆ ಬೆನಿಫಿಷಿಯಲ್ ಆಗಿದೆ ಅಂತ ನಾನು ನಿಮಗೆ ಹೇಳೋಕ್ಕೆ ಆಗೋದಿಲ್ಲ ಅಷ್ಟೊಂದು ಒಳ್ಳೆ ಗುಣ ಪಡ್ಕೊಂಡಿರೋ ಅಂಥದ್ದು ಈ ಒಂದು ಭೃಂಗರಾಜ ಪೌಡರ್ನ ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ ಇವಾಗ ನೆಕ್ಸ್ಟ್ ಇದರಲ್ಲಿ ನಾನು ಪ್ಯೂರ್ ಇರೋ ಅಂಥ ಹೆಣ್ಣ ಮೆಹಂದಿ ಅಂದರೆ ಹೆಣ ಪೌಡರ್ ಬರೀ ಮೆಹಂದಿ ಎಲೆಗಳಿಂದ ತಯಾರಿಸಲಾಗುವಂಥ ಮೆಹೆಂದಿನಲ್ಲಿ ಬಳಸ್ತಾ ಇದ್ದೀನಿ ನೋಡ್ತಾ ಇರಬಹುದು ಪ್ಯೂರ್ ಇದೆ ಅಂತ ಎಷ್ಟು ಚೆನ್ನಾಗಿ ಕೆಂಪು ಕಲರ್ ಬಂದಿದೆ ಅಂತ ನೀವು ಇಲ್ಲಿ ಅಂದ್ಕೋತಿರಬಹುದು ಏನಪ್ಪ ಕಪ್ಪು ಕೂದಲಿಗೆ ರೆಮಿಡಿ ಹೇಳ್ತಾ ಇದ್ದಾರೆ ಆದರೂ ಇದು ರೆಡ್ ಇದೆ ಅಂತ ಆದರೆ ನಾನು ಹೇಳೋ ರೀತಿಯಲ್ಲಿ ಇದನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಬಿಳಿ ಕೂದಲ ಸಮಸ್ಯೆಗೆ ಪರಿಹಾರ ಇದೆ ಅದು ಕೂಡ ನೈಸರ್ಗಿಕವಾಗಿ ನಿಮಗೆ ಯಾವುದೇ ಒಂದು ಹಣ ಖರ್ಚು ಮಾಡೋ ಅಗತ್ಯ ಇಲ್ಲ ಕೆಮಿಕಲ್ ಬಳಸಿ ಸೊ ಅಂತ ಅಗತ್ಯನೇ ಇಲ್ಲ ಯಾಕಂದರೆ ಕೆಮಿಕಲ್ ಬಳಸೋದ್ರಿಂದ ಇದರಿಂದ ಭಾಳಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ ಜೊತೆಗೆ ಮೇಲೆ ಕೂಡ ಭಾಳಷ್ಟು ಎಫೆಕ್ಟ್ ಬೀಳುತ್ತೆ ವೀಕ್ಷಕರೇ ನೋಡಿ ಒಂದು ಐದು ನಿಮಿಷ ಇದನ್ನು ಗಟ್ಟಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಬೇಕು ಇವಾಗ ನೋಡಿ ನಾನು ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಬಿಟ್ಟಿದ್ದೀನಿ ಯಾಕಂದರೆ ಇದು ಇವಾಗ ಕುದ್ದೆ ರೆಡಿ ಆಗಿಬಿಟ್ಟಿದೆ ಒಂದು ಕಬ್ಬಿಣ ಹಂಚದಲ್ಲೇ ಮಾಡಬೇಕು ಭಾಳಷ್ಟು ಒಳ್ಳೆಯಾದಂಥ ರಿಸಲ್ಟ್ ನೀವು ಇಲ್ಲಿ ಪಡ್ಕೋತೀರ ಇವಾಗ ನೋಡಿ ಇದನ್ನು ಒಂದು ಪೂರ್ತಿ ಇಡಿ ರಾತ್ರಿ ಹೀಗೆ ಬಿಡ್ಬಿಟ್ಟಿದ್ದೀನಿ ನೆಕ್ಸ್ಟ್ ಮಾರ್ನಿಂಗ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ ನೀವೇ ನೋಡಿ ಆಶ್ಚರ್ಯಪಡ್ತೀರ ಇವಾಗ ನೋಡಿ ಇದನ್ನು ಮುಚ್ಚಿಟ್ಟಿದ್ದೀನಿ ಇವಾಗ ನೆಕ್ಸ್ಟ್ ಮಾರ್ನಿಂಗ್ ಅಂದರೆ ದೂಸರೆ ದಿನ ಮಾರ್ನಿಂಗ್ ಹನ್ನೆರಡು ತಾಸಿನ ನಂತರ ಗಂಟೆ ನಂತರ ಇದನ್ನು ನೋಡ್ಕೊಳ್ಳೋಣ ಇವಾಗ ನೋಡಿ ನಾನು ಒಂದು ದಿವಸ ಹಾಗೆ ಬಿಟ್ಟಿದ್ದೀನಿ ನೆಕ್ಸ್ಟ್ ನೀವು ನೋಡಬಹುದು ಎಷ್ಟು ಚೆನ್ನಾಗಿರೋ ಬ್ಲ್ಯಾಕ್ ಆಗಿರೋ ಡೈ ಡಾಯಿ ರೆಡಿಯಾಗಿಬಿಟ್ಟಿದೆ ಅಂತ ನೀವು ನೀವು ಇಲ್ಲಿ ನೋಡಿದಿರ ನಂದು ಯಾವುದೇ ಒಂದು ಕೆಮಿಕಲ್ ಆಗಲಿಲ್ಲ ಒಂದು ಕೆಮಿಕಲ್ ಡೈನ ಆಗಲಿಲ್ಲ ಏನೂ ಇಲ್ಲ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸಿ ನೈಸರ್ಗಿಕವಾದಂಥ ಈ ಒಂದು ರೆಮಿಡಿನ ಮಾಡಿ ತೋರಿಸಿದ್ದೀನಿ ವೀಕ್ಷಕರೇ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ ಈ ಒಂದು ರೆಮಿಡಿನ ನೀವು ತಲೆಗೆ ಹಚ್ಕೊಂಡು ಒಂದರಿಂದ ಒಂದು ದೀಡ್ ತಾಸು ಹಾಗೆ ಅಂದರೆ ಒಂದು ಒಂದರಿಂದ ಒಂದು ದೇಡು ಗಂಟೆ ಹಾಗೆ ನಿಮ್ಮ ತಲೆ ಮೇಲೆ ಹಚ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಎಲ್ಲೆಲ್ಲಿ ನಿಮಗೆ ಬಿಳಿ ಕುದುರೆ ಸಮಸ್ಯೆ ಇದೆಲ್ಲ ಅಲ್ಲಿ ಎಲ್ಲ ಕೂಡ ಕೂಡ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದರಿಂದ ಎರಡು ತಾಸು ಇಟ್ಕೊಳ್ಳಿ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂದರೆ ಖಂಡಿತ ಒಂದು ತಾಸು ಆದರೂ ಇಡಿ ಒಂದು ಗಂಟೆ ಆದರೂ ಇಡಿ ಚೆನ್ನಾಗಿ ನಿಮ್ಮ ಸ್ಕ್ಯಾಲ್ ತೆಗೆ ಅಂಟುಕೊಂಡು ನಿಮಗೆ ಇರುವಂಥ ಬಿಳಿ ಕುದಿಲು ಸಮಸ್ಯೆ ಇದರಿಂದ ತೆಗ್ದು ಹಾಕುವಂಥ ಿದೆ ಈ ಒಂದರೆ ಮೇಡಮ್ ವಾರದಲ್ಲಿ ಒಂದೆರಡು ಸಲ ಇಲ್ಲ ಅಂದರೆ ತಿನ್ನುವದಲ್ಲಿ ಒಂದು ನಾಲ್ಕು ಸಲ ಮಾಡ್ತಾ ಬನ್ನಿ ನಿಮಗೆ ಸ್ವಲ್ಪ ದಿನಗಳ ನಂತರ ನೀವು ನೋಡ್ತೀರ ಬಿಳಿ ಕೂದಲ ಸಮಸ್ಯೆ ಬುಡೋದಿಂದಲೇ ಕಪ್ಪಾಗುತ್ತೆ ಈ ಒಂದು ವಿಡಿಯೋ ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಟೇಕ್ ಕೇರ್ ಬಾಯ್ ಬಾಯ್